Ministry of Finance ಅಡಿಯಲ್ಲಿ Central Board of Revenue, okay, ಅಲ್ಲಿ Central Board of Direct Taxes, Central Board of Excise and Customs, okay, ಅದು ಇಂಡೈರೆಕ್ಟ್ ಟ್ಯಾಕ್ಸಸ್ಗೆ. Central Board of Direct Taxes ಗಳಿಗೆ, that is direct taxes ಗಳಿಗೆ ಇಲ್ಲಿ ಒಬ್ರು IRS officer ಇರ್ತಾರೆ, ಸ್ಪೆಷಲ್ ಹೆಡ್ ಯಾರು ಇರ್ತಾರೆ? ಚೇರ್ಮನ್, ಫೈನಾನ್ಸ್ ಮಿನಿಸ್ಟರ್, ಒಬ್ರು ಮಿನಿಸ್ಟ್ರಿ ಆಫ್ ಸ್ಟೇಟ್ ಇರ್ತಾರೆ. ಇದು ಬಿಟ್ರೆ ನಡೀತದೆ, ಚೇರ್ಮನ್ ಯಾರು ಗೊತ್ತಿರಲೇಬೇಕು. ಆಮೇಲೆ ಸ್ಟೇಟ್ ಫೈನಾನ್ಸ್ ಮಿನಿಸ್ಟರ್ಸ್ ಇರ್ತಾರ, ಮೆಂಬರ್ಸ್ ಹೌದು ಇರ್ತಾರೆ. ಆರ್ಟಿಕಲ್ ಯಾವುದು? 279, amendment 101. GST secretary ಇರ್ತಾರೆ, ಇದು ಬಿಟ್ರೆ ನಡೀತದೆ. ಓಕೆ, ಈ ಕಡೆಯವರು ಅಲ್ಲಿ ಪರ್ಮನೆಂಟ್ ಇನ್ವೈಟಿ ಆಗಿ ಕರೀತಾರೆ. Then Article 279 is meant to make the recommendations of the union and states on the important issue related to GST like goods and services that may be subjected to or exempted from ಯಾವ್ದು GST ಒಳಗಡೆ ತರೋಣ. Then GST start ಆಯ್ತು. ಸೊ ಇದು first in India Prime Minister Atal Bihari Vajpayee propose the GST after due, ಅಂದ್ರೆ ಅದು ಕಂಟಿನ್ಯೂ ಆಗ್ಲಿಲ್ಲ. ಅದಾದ್ಮೇಲೆ ಅಸೀಂ ದಾಸ್ ಗುಪ್ತಾ ಕಮಿಟಿ ಅಂತ ಒಂದು ಕಮಿಟಿ ಮಾಡಿದ್ರು. ಇದು ಗೊತ್ತಿರ್ಬೇಕು ಕಮಿಟಿ, ಅಸೀಂ ದಾಸ್ ಗುಪ್ತಾ ಕಮಿಟಿ. ಇವ್ರು ಆಕ್ಚುಲಿ ವೆಸ್ಟ್ ಬೆಂಗಾಲ್ದವರು. ಅವ್ರನ್ನ ಕರೆಸಿ ಅವ್ರನ್ನ ಹೇಳ್ತಾರೆ, ನೀವು GST ಇಂಡಿಯಾದಲ್ಲಿ ಪ್ರಧಾನಿಗಳು ಬೇರೆ ದೇಶಗಳಿಗೆ ಹೋಗಿರ್ತಾರಲ್ಲ, ಅಲ್ಲಿ ಚರ್ಚೆ ಮಾಡ್ಬೇಕಾದ್ರೆ ಹೇಳ್ತಿರ್ತಾರೆ, ಸರ್ ನಮ್ಮ ದೇಶದಲ್ಲಿ ವ್ಯಾಲ್ಯೂ ಅಡಿಷನ್ ಸಿಸ್ಟಮ್ ಇದೆ ಅಂತಂದ್ರೆ ಅವ್ರ ಅಪೋಸಿಟ್ ಹೇಳ್ತಿರ್ತಾರೆ ರಿಪ್ರೆಸೆಂಟೇಟಿವ್, ನಮ್ಮಲ್ಲಿ GST ಇದೆ ಅಂತ. ಅವಾಗ ಅವ್ರಿಗೆ ಅನ್ಸೆ ಅನ್ಸುತ್ತಲ್ವ, ನಾವ್ ಯಾಕೆ GST ಮಾಡ್ಬಾರ್ದು ಅಂತ. ಆದ್ರೆ ಸುಮ್ನೆ ಬಂದು GST ಮಾಡೋಣ ಅಂತಂದ್ರೆ ಹಂಗ್ ಮಾಡಕ್ಕಾಗಲ್ಲ. ನಮ್ ದೊಡ್ಡ ದೇಶ, ದೊಡ್ಡ ಜನಸಂಖ್ಯೆ ಉಳ್ಳ ದೇಶ, ಬಿಗ್ಗೆಸ್ಟ್ ಡೆಮೋಕ್ರಾಟಿಕ್ ಕಂಟ್ರಿ, ಅಲ್ಲಿ ಏನ್ ಮಾಡ್ಬೇಕಾಗುತ್ತೆ, ನಾವು ಅಧ್ಯಯನ ಮಾಡ್ಬೇಕಾಗುತ್ತೆ ಫಸ್ಟ್. ಅವಾಗ ಒಂದು ಕಮಿಟಿ ಸೆಟಪ್ ಮಾಡ್ತಾರೆ. ಆ ಕಮಿಟಿನ ಅಸೀಂ ದಾಸ್ ಗುಪ್ತಾ ಕಮಿಟಿ. ಈ ಕಮಿಟಿಗಳ ಹೆಸರುಗಳು ಗೊತ್ತಿರ್ಲಿ. Okay, they may ask. So ಈ ಕಮಿಟಿ ಅಧ್ಯಯನ ಮಾಡಿ ರಿಪೋರ್ಟ್ ಕೊಡುತ್ತೆ ಯಾವ ತರ ನಾವು ಇಂಪ್ಲಿಮೆಂಟೇಷನ್ ಮಾಡ್ಬೇಕು ಅಂತ. ನೆಕ್ಸ್ಟ್ ರಾಜಾ ಚೆಲ್ಲಣ್ಣ ಕಮಿಟಿ ಅಂತ ಒಂದು ಮಾಡ್ತಾರೆ. ಇದು ಟ್ಯಾಕ್ಸ್ ರಿಫಾರ್ಮ್ ಕಮಿಟಿ. ಇದು ಬಹಳ ಸಲ ಕೇಳಿದ್ದಾರೆ ಎಕ್ಸಾಮ್ಗೆ, ರಾಜಾ ಚೆಲ್ಲಯ್ಯ ಕಮಿಟಿ. ಓಕೆ, ಇದ್ರ ಬಗ್ಗೆ ಬಹಳ ಸಲ ಬಂದಿದೆ ಎಕ್ಸಾಮ್ ಅಲ್ಲಿ. ನಾನು ಹೇಳೋದು ಏನಂದ್ರೆ ಈ ಕಮಿಟಿಗಳ ಹೆಸರು ಗೊತ್ತಿರಲಿ. ಓಕೆ, ಸೊ ಅವರು ಕೂಡ ರೆಫರ್ ಮಾಡ್ತಾರೆ ಏನಂತಂದ್ರೆ, this TRC came up with reports 1991, 92, 93 ಟೈಮಿಗೆ ಬರುತ್ತೆ. ಅದೇ ಟೈಮಲ್ಲಿ ನಮ್ಮಲ್ಲಿ ಲಿಬರಲೈಸೇಷನ್ ನಡೀತಾ ಇರ್ತದೆ. So lower tax rate and ಅಂದ್ರೆ ಟ್ಯಾಕ್ಸ್ ರೇಟ್ ಸ್ವಲ್ಪ ಕಮ್ಮಿ ಆಗ್ಬೇಕು, ಟ್ಯಾಕ್ಸ್ ಬೇಸ್ ಜಾಸ್ತಿ ಆಗ್ಬೇಕು, ಅಂದ್ರೆ ಜನಗಳಿಗೆ ಟ್ಯಾಕ್ಸ್ ಜಾಸ್ತಿ ಆಗ್ಬೇಕು ಫಸ್ಟ್. ಎರಡನೇದು ಟ್ಯಾಕ್ಸ್ ಈ ವಿಡ್ತ ಏನಿದೆಯಲ್ಲ ಅದು ಜಾಸ್ತಿ ಆಗ್ಬೇಕು, ಅಂದ್ರೆ ಕಲೆಕ್ಷನ್ ಜಾಸ್ತಿ ಆಗ್ಬೇಕು, ಅಂದ್ರೆ ಟ್ಯಾಕ್ಸ್ ದರಗಳು ಜಾಸ್ತಿ ಆಗ್ಬೇಕು. ಈಗ ಎಲ್ಲ ಈಗ ಲ್ಯಾಪ್ಟಾಪ್ಗಳ ಮೇಲೆ 10% ಟ್ಯಾಕ್ಸ್ ಇದೆ ಅಂದ್ರೆ ಅದನ್ನ 20 ಒಯ್ಬೇಡಿ, ಅದನ್ನ 10 ಇಡಿ. ಆದ್ರೆ 10 ಜನ ಟ್ಯಾಕ್ಸ್ ಕಟ್ತಿದ್ರಲ್ಲ, ಇದನ್ನ 45 ಜನ ಕಟ್ಟದೆ ಹಂಗೆ ತಗೋತಿದ್ರಲ್ಲ, ಅವ್ರನ್ನ ಎಲ್ಲ ಒಳಗೊಳ್ಬೇಕು. ಅಂದ್ರೆ they must belong to tax base. ಈ ಟ್ಯಾಕ್ಸ್ ಬೇಸ್ ಅಂತಂದ್ರೆ ಏನು ಅಂತಂದ್ರೆ ಯಾರ್ಯಾರು ಟ್ಯಾಕ್ಸ್ ಕಟ್ತಾರೆ ಅದ್ರ ಟ್ಯಾಕ್ಸ್ ಬೇಸ್ ಒಳಗಡೆ ಇದಾರಂತ. ಇನ್ನು ಕೆಲವೊಬ್ರು ಕಟ್ಟದೆ ಆಚೆ ಇದ್ರು, ಅವ್ರ ಕಂಪ್ನಿಗಳು ರಿಜಿಸ್ಟರ್ ಆಗಿರಲ್ಲ, ಹಾಗೋ ಹೀಗೋ ಅಂತ. ಅವ್ರು ಹೇಳಿದ್ರು, ಟ್ಯಾಕ್ಸ್ ನೀವು ಜಾಸ್ತಿ ಮಾಡಿದ್ರೆ ರೇಟು ಇವರಿಗೆ ಇನ್ನೂ ಭಾರ ಆಗುತ್ತೆ, ಅದ್ರ ಬದಲಾಗಿ ಇವ್ರು ಯಾರ್ಯಾರು ಕಟ್ತಿಲ್ಲಲ್ಲ ಅವ್ರಿಗೆ ಒಳಗೊಳಿಸ್ಕೊಳ್ಳಿ, ಆಟೋಮೆಟಿಕಲಿ ನಿಮಗೆ ಕಲೆಕ್ಷನ್ ಜಾಸ್ತಿ ಆಗುತ್ತೆ ಅಂತ. ಅದಕ್ಕೆ GST ಬಂದ್ಮೇಲೆ ಟ್ಯಾಕ್ಸ್ ರೇಟ್ ಅಲ್ಲಿ ಏನು ಜಾಸ್ತಿ ಮಾಡೋದಲ್ಲ ನನ್ನ ಪ್ರಕಾರ, ಟ್ಯಾಕ್ಸ್ ಕಟ್ಟೋರು ಜಾಸ್ತಿ ಆಗಿದೆ. ಯಾಕಂದ್ರೆ ರೂಲ್ಸ್ ತಂದ್ರೆ ನೀವು ರಿಜಿಸ್ಟ್ರೇಷನ್ ಮಾಡ್ಬೇಕಿಲ್ಲ ಅಂದ್ರೆ ಕರೆಕ್ಟ್ ಆಗಿ ಇಂಪ್ಲಿಮೆಂಟೇಷನ್ ಆಯ್ತದ. ಅಂದ್ರೆ ನಿಮ್ಗೆ ಟ್ಯಾಕ್ಸ್ ರಿಜಿಸ್ಟ್ರೇಷನ್ ಆಗಿದೆಯಲ್ಲ ಚೆಕ್ ಮಾಡಕ್ ಸ್ಟಾರ್ಟ್ ಮಾಡೋದು. ಈಗ ನೋಡಿ, ಡೆಲ್ಲಿಯಲ್ಲಿ ಎಷ್ಟೋ ಕೋಚಿಂಗ್ ಕ್ಲಾಸ್ಗಳು ಲೈಸೆನ್ಸೇ ಇಲ್ಲ, ಲೈಬ್ರರಿಗಳು ಒಂದು ಆ ಬಿಲ್ಡಿಂಗ್ ಕೋಡ್ ಅಂತ ಇರುತ್ತೆ ಒಂದೊಂದು, ಅದ್ರ ಒಂದು ನಾರ್ಮ್ಸ್ ಅಂತ ಇರುತ್ತೆ, ಬಿಲ್ಡಿಂಗ್ ನಾರ್ಮ್ಸ್, ಅದೇನು ಫಾಲೋ ಮಾಡಿಲ್ಲ. ನಮ್ಮ ವಿದ್ಯಾರ್ಥಿಗಳು ಅಂಡರ್ ಗ್ರೌಂಡ್ ಅಲ್ಲಿ ಹೋಗೋದು, ಅಲ್ಲಿ ಕುತ್ಕೊಳ್ಳೋದು, ಓದೋದು, ಮಳೆ ಬಂದ್ ನೀರ್ ಬಂದ್ಮೇಲೆ ಮುಗಿತು, ಆಚೆ ಬರಕ್ ಆಗ್ಲಿಲ್ಲ ಕೆಲವೊಂದು ವಿದ್ಯಾರ್ಥಿಗಳು. ಹಾಗೆ ನಾನು ಈ ಕೆಲವೊಂದು ಟ್ಯಾಕ್ಸ್ ಕಟ್ ಕಂಪನಿಗಳ ಟ್ಯಾಕ್ಸ್ ಬೇಸ್ ಒಳಗಡೆ ಇರ್ಲಿಲ್ಲ. ಅವ್ರು ಹೇಳಿದ್ರು ಟ್ಯಾಕ್ಸ್ ಬೇಸ್ ನ ದೊಡ್ಡದ್ ಮಾಡಿ, ಕಲೆಕ್ಷನ್ ಮಾಡೋರ್ ನಂಬರ್ ಜಾಸ್ತಿ ಆಗಲ್ಲ, ಕಟ್ಟೋರ್ಗೆ ಇನ್ನೂ ಟ್ಯಾಕ್ಸ್ ಜಾಸ್ತಿ ಹಾಕ್ಬೇಡಿ ಅಂತ. ಟ್ಯಾಕ್ಸ್ ಟೆರರಿಸಮ್ ಅಂತ ಒಂದು ಪದ ಹೇಳಿದ್ದೆ ಗೊತ್ತಲ್ವಾ? ಟ್ಯಾಕ್ಸ್ ಟೆರರಿಸಮ್ ಅಂತ ಹೇಳಿದ್ದೆ ತಾನೆ? ಹಾ, ಕಟ್ಟೋರ್ಗೆ ಇನ್ನೂ ಟ್ಯಾಕ್ಸ್. ತುಂಬಾ ಒಳ್ಳೆ ಕೆಲಸ ಮಾಡಿದಕ್ಕೆ ಸಿಕ್ಕಿದ್ದ ಕೊಡುಗೆ ಏನು ಅಂದ್ರೆ ಮತ್ತಿದ್ ಕೆಲಸ. ಓಕೆ, ಆ ತರ ಆಗ್ಬಾರ್ದು. ತುಂಬಾ ರೆಗ್ಯುಲರ್ ಆಗಿ ನಾನು ತೆರಿಗೆ ಕಟ್ತೀನಿ ಅಂತ ನನಗೆ ಮತ್ತೆ ನೋಟಿಸ್ ಕಳಿಸಿದ್ರಲ್ಲ, ಅಕಾರ್ಡಿಂಗ್ ಟು ಡ್ಯೂಟಿ ನೀವು ಲೀಗಲ್ ಹೋದ್ರೆ ಅವ್ನ್ ತಪ್ಪಲ್ಲ, ಅವ್ನ್ ಕಳ್ಸ್ಬೇಕು ಮಾಡಿ. ಆದ್ರೆ ಕಟ್ಟದೇ ಇರೋರ್ಗು ಕಳ್ಸ್ಬೇಕಲ್ಲ, that is the thing. ಇಲ್ಲಿ ಟ್ಯಾಕ್ಸ್ ಬೇಸ್ ನ ದೊಡ್ಡದ್ ಮಾಡಿ, ಅಂದ್ರೆ ಟ್ಯಾಕ್ಸ್ ರೇಟ್ ಕಮ್ಮಿ ಇದೆ, ಜನಕ್ಕೆ ತೆರಿಗೆ ಕಮ್ಮಿ ಇದ್ರೆ ಖುಷಿಯಿಂದಾನೆ ಕೊಡ್ತಾರೆ. ತೆರಿಗೆ ಸಿಕ್ಕಾಪಟ್ಟಿ ಆದ್ರೆ ಅವ್ರಿಗೂ ಬೇಜಾರಾಗುತ್ತೆ, ಟ್ಯಾಕ್ಸ್ ಕಟ್ಬೇಕಾದ್ರೆ ಅವ್ರಿಗೆ ಬೇಜಾರಾಗತ್ತೆ ಸ್ಟಾರ್ಟ್ ಆಗುತ್ತೆ. ಓಕೆ, ಟ್ಯಾಕ್ಸ್ ಕಮ್ಮಿ, ರೇಟ್ ಕಮ್ಮಿ ಇರ್ಲಿ, ಆದ್ರೆ ಕಟ್ಟೋ ಜನನ ಜಾಸ್ತಿ ಮಾಡಿಸ್ಬೇಕು ಅನ್ನೋ ತರ ಇದು ರಾಜಾ ಚೆಲ್ಲಯ್ಯ ಕಮಿಟಿ. ಇದು ಬಹಳ ಸಲ ಬಂದಿದೆ ಪ್ರಿಲಿಮ್ಸ್ ಅಲ್ಲಿ. Then GST, again the government of India headed by former minister Vajpayee, it ask under the chairman Vijay Kelkar ಅಂತ ಒಂದು. ಈ ಎಲ್ಲಾ ಕಮಿಟಿಗಳು ಇಂಪಾರ್ಟೆಂಟ್ ನಾನು ಹೇಳ್ತೀನಿ. ಆಸಿಮ್ ದಾಸ್ ಗುಪ್ತಾ ಇರ್ಬೋದು, ರಾಜಾ ಚೆಲ್ಲಯ್ಯ ಇರ್ಬೋದು, ವಿಜಯ್ ಕೇಲ್ಕರ್ ಇರ್ಬೋದು, ಇವರೆಲ್ಲಾ ಕಮಿಟಿಗಳು ಎಕನಾಮಿ ರಿಲೇಟೆಡ್ ಅಂತ ಗೊತ್ತಿದ್ರು ಸಾಕು. ಅಪೋಸಿಟ್ ಒಂದ್ಸಲ ಏನ್ ಮಾಡ್ತಾರೆ, ಕಮಿಟಿ ಎದರ್ ರಿಲೇಟೆಡ್ ಅಂತ ಕೊಡ್ತಾರೆ. ಕೆಲವೊಂದ್ಸಲ ಎನ್ವಿರಾನ್ಮೆಂಟ್ ರಿಲೇಟೆಡ್ ಇರ್ತದೆ, ಕೆಲವೊಂದ್ಸಲ ಫುಡ್ ರಿಲೇಟೆಡ್ ಇರ್ತದೆ, ಅಗ್ರಿಕಲ್ಚರ್ ರಿಲೇಟೆಡ್ ಇರ್ತದೆ. ಬರೀ ನಿಮ್ಗೆ ಎಕನಾಮಿ ರಿಲೇಟೆಡ್ ಇದ್ರು ಆನ್ಸರ್ ಮಾಡಿ ಬರ್ಬೋದು. ಮ್ಯಾಚ್ the following ಕೇಳ್ತಾರೆ. ಓಕೆ, ಸೊ ವಿಜಯ್ ಕೇಲ್ಕರ್ ಕಮಿಟಿ ಅವರು ಕೂಡ ರೆಕಮೆಂಡ್ ಮಾಡಿದ್ರು taxation related, introducing GST ಮಾಡ್ಲೇಬೇಕು ನೀವು ಅಂತ ಅವರು ರೆಕಮೆಂಡ್ ಮಾಡಿದ್ರು. ಓಕೆ, then ನಾವು 122 ಅಮೆಂಡ್ಮೆಂಟ್ ಬಿಲ್ ಇಂದ ಸ್ಟಾರ್ಟ್ ಮಾಡಿದೀವಿ. 70 ಇಯರ್ಸ್ ಆಗಿತ್ತು ನಮ್ಗೆ ಇಂಡಿಪೆಂಡೆನ್ಸ್ ಬಂದು. ಆ ಎಲ್ಲಾ ಇಂಡೈರೆಕ್ಟ್ ಟ್ಯಾಕ್ಸಸ್ಗಳು ನಮ್ಮ ದೇಶದಲ್ಲಿರುವಂತಹ ಎಲ್ಲಾ ಈ ಪರೋಕ್ಷ ತೆರಿಗೆ ಏನಿದೆ ಅದನ್ನ ನಾವು ಒಂದ್ ಕಡೆ ಸಬ್ಸ್ಯೂಮ್ ಮಾಡೋಣ, ನಾವು ಒಂದೇ ತೆರಿಗೆ ಅಡಿಯಲ್ಲಿ ತರೋಣ ಅಂತ GST ಅಡಿಯಲ್ಲಿ ತಂದ್ರು. ಓಕೆ, ಸೊ ನಾವು ಡೈರೆಕ್ಟ್ ಟ್ಯಾಕ್ಸಸ್ ಈ ತರ ಇದ್ರೆ ಇಂಡೈರೆಕ್ಟ್ ಟ್ಯಾಕ್ಸ್ ಈ ತರ ಎಲ್ಲ ಇದೆಯಲ್ಲ, ಎಷ್ಟು ಇದು ಗೊಂದಲ ಬೇಡ.
ಎಲ್ಲವೂ GST ಅಡಿಯಲ್ಲಿ ಆಗ್ಬಿಡೋಣ ಅಂತ ಬಂತು. ಇಷ್ಟೆಲ್ಲಾ ತೆರಿಗೆಗಳು ಏನ್ ಮಾಡಿದ್ರು? GST ಅಡಿಯಲ್ಲಿ ತಂದ್ರು. ಸರ್, ಇದರಲ್ಲಿ ಯಾವ್ದಾದ್ರು ಡೈರೆಕ್ಟ್ ಇದೆಯಾ? ಇಲ್ಲ. GST itself is the indirect. ಎಲ್ಲ ಇಂಡೈರೆಕ್ಟ್ ಟ್ಯಾಕ್ಸಸ್ಗಳನ್ನ ಒಂದೇ ಸೂರಿನ ಅಡಿಯಲ್ಲಿ ತಂದ್ರು, one umbrella, that is GST. Okay, so central government, state government, ಇಲ್ಲಿ ಪಾರ್ಲಿಮೆಂಟ್ ಇದೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ಗಳು. ಇಲ್ಲಿ ಏನ್ ಮಾಡುತ್ತೆ? ಲೋಕಲ್ ಗೌರ್ಮೆಂಟ್. ಮೂರು ಕಡೆಯಿಂದ ನಮಗೆ ಟ್ಯಾಕ್ಸ್ ಬರುತ್ತೆ. ಇದೇನು ಬರ್ಕೋಬೇಡಿ, ಸುಮ್ಮನೆ ನೋಡಿ. ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಟ್ಯಾಕ್ಸ್ ರಿಲೇಟೆಡ್ ಇನ್ಫಾರ್ಮೇಶನ್ ಇದೆ. ನಾವು ಪಾರ್ಲಿಮೆಂಟ್ನವ್ರು ಲಾ ಮಾಡಿರ್ತೀವಿ. ಅಲ್ಲಿ ನಿನ್ನೆ ನೋಡಿದ್ವಲ್ವಾ ಫೈನಾನ್ಸ್ ಬಿಲ್ಲು, ಆ ಬಜೆಟ್ ಟೈಮಲ್ಲಿ ನೀವೇ ಕೇಳಿದ್ರಿ ಅನ್ಸುತ್ತೆ. So that is the thing. ಅಲ್ಲಿ ನಾವು ಟ್ಯಾಕ್ಸ್ ವೇರಿಯೇಷನ್ಸ್ ಮಾಡ್ಬೋದು. Then central government, state ಗೌರ್ಮೆಂಟ್ಗಳು welfare schemes ಗಳಿಗೆ, ಕ್ರಿಯೇಟ್ ಇನ್ಫ್ರಾಸ್ಟ್ರಕ್ಚರ್, ಮೇಂಟೆನೆನ್ಸ್ ಆಫ್, ಇದಕ್ಕೆಲ್ಲವೂ ಏನ್ ಮಾಡ್ತಾರೆ? ಈ ಜನರಿಂದ ಟ್ಯಾಕ್ಸ್ ತಗೊಂಡು ಏನ್ ಮಾಡ್ತಾರೆ? ಇದಕ್ಕೆ ಖರ್ಚು ಮಾಡ್ತಾರೆ ಒಂದು. ಆಮೇಲೆ ಕೆಲವೊಂದ್ಸಲ ಲೋಕಲ್ ಮುನ್ಸಿಪಾಲಿಟಿ ಟ್ಯಾಕ್ಸ್ ಗಳು ತಗೋತವೆ ಲೋಕಲ್ ಗೌರ್ಮೆಂಟ್. ಆದ್ರೆ ಇವ್ರಿಗೆ ಪವರ್ ಕಮ್ಮಿ. ಲೋಕಲ್ ಗೌರ್ಮೆಂಟ್ಗಳಿಗೆ ಪವರ್ ಅಂದ್ರೆ ಪವರ್ ಡೆವಲ್ಯೂಷನ್ ಕಮ್ಮಿ ಆಗಿದೆ, ಅವರಿಗೆ ಜಾಸ್ತಿ ಅಧಿಕಾರ ಇನ್ನೂ ಸಿಕ್ಕಿಲ್ಲ. ಬಟ್ ಇವ್ರಿಗೆ ಚೆನ್ನಾಗಿದೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ಗೆ. Then ministry of finance ಅಡಿಯಲ್ಲಿ central board of revenue, okay, ಅಲ್ಲಿ Central Board of Direct Taxes, Central Board of Excise and Customs, okay, ಅದು ಇಂಡೈರೆಕ್ಟ್ ಟ್ಯಾಕ್ಸಸ್ಗೆ. Central Board of Direct Taxes ಗಳಿಗೆ, that is direct taxes ಗಳಿಗೆ. ಇಲ್ಲಿ ಒಬ್ರು IRS officer ಇರ್ತಾರೆ, ಸ್ಪೆಷಲ್ ಸೆಕ್ರೆಟರಿ. ಎಲ್ಲ ಏನೋ ಕೇಳ್ತಾರೆ ಎಕ್ಸಾಮ್, ಏನೋ ಕೇಳೋರು. ಆದ್ರೆ ಹೆಂಗ್ ಕಲೆಕ್ಷನ್ ಆಗುತ್ತೆ ಅಂತ ಗೊತ್ತಿರ್ಬೇಕು, ಆ ಹೈರಾರ್ಕಿ ಗೊತ್ತಿರ್ಲಿ ಅಂತ. ಓಕೆ, then ಇಲ್ಲಿ ಚೇರ್ಮನ್ ಸ್ಪೆಷಲಿಸ್ಟ್ ಇವರೊಬ್ರು IRS officer. ಇದು CBEC ಗೆ ಕಲೆಕ್ಷನ್ಗೋಸ್ಕರ ಇರುತ್ತೆ. ಇದಕ್ಕೆಲ್ಲವೂ head finance minister. Okay, then assume the for example GST mechanism ಯಾವ ತರ ಇರುತ್ತೆ? ಈಗ ವಿತ್ ಇನ್ ಸ್ಟೇಟ್ಸ್ ಆದ್ರೆ, ಈಗ ಸರ್ ನಮ್ಮ ಕರ್ನಾಟಕದಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿ ಕರ್ನಾಟಕದಲ್ಲೇ ಸೆಲ್ ಆಗುತ್ತೆ ಏನೋ ಒಂದು ಗೂಡ್ಸ್, ಸರ್ವಿಸಸ್. ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿದೆ, ಇಲ್ಲೇ ಸೆಲ್ಲಿಂಗ್ ಆಗಿದೆ. ಇದಕ್ಕೆ ಯಾವ್ಯಾವ GST ಇರುತ್ತೆ ಅಂತಂದ್ರೆ ಎರಡು ಇರುತ್ತೆ, ಸೆಂಟ್ರಲ್ದು ಮತ್ತು ಸ್ಟೇಟ್ದು. ಸ್ಪಷ್ಟವಾಗಿ ಗೊತ್ತಿರಲಿ. ವಿತ್ ಇನ್ ಸ್ಟೇಟ್ ಏನಾದ್ರು ಮ್ಯಾನುಫ್ಯಾಕ್ಚರ್ ಆಗಿ ಅಲ್ಲೇ ಸೆಲ್ ಆಗ್ತಿದೆ, ಈ ಲ್ಯಾಪ್ಟಾಪ್ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗಿ ಇಲ್ಲೇ ಸೆಲ್ಲಿಂಗ್ ಆಗ್ತಿದ್ರೆ ಇದಕ್ಕೆ ಎರಡು ಟ್ಯಾಕ್ಸ್ ಇರುತ್ತೆ. ಒಂದ್ ವೇಳೆ ಈ ಲ್ಯಾಪ್ಟಾಪ್ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ಬೇರೆ ರಾಜ್ಯದವ್ರಿಗೆ ಏನಾದ್ರು ಸೆಲ್ಲಿಂಗ್ ಆಗ್ತಿದ್ರೆ ಅಲ್ಲಿ IGST ಇರುತ್ತೆ. IGST ಇರುತ್ತೆ, ಅದು ಒಂದೇ ಇರೋದು, ಅಲ್ಲಿ ಎರಡು ಇರಲ್ಲ. ಓಕೆ, ಇದು ಗೊತ್ತಿಲ್ಲ. ಆಮೇಲೆ ಇದು ಹಂಚ್ಕೊಳ್ಳುತ್ತೆ, CAGST ಅವ್ರಿಗೆ ಹೋಗುತ್ತೆ, SGST ಸ್ಟೇಟಿಗೆ ಬರುತ್ತೆ, ವಿತ್ ಇನ್ the state. ಹೌದು, ಅಕ್ರಾಸ್ the state ಇದ್ರೆ, ಹಾ, ಅಕ್ರಾಸ್ the state ಇದ್ರೆ IGST ಇರುತ್ತೆ. Any doubt? ಹೇಳ್ತೇನೆ, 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 ಬರುತ್ತೆ ಇರಿ. ಓಕೆ, ಸೊ That is the thing. Okay, ಇಲ್ಲಿ ಒಂದು GST council ಅಂತ ಒಂದು ಆರ್ಗನೈಸೇಷನ್ ಮಾಡಿದೆ, GST council. ಅದಕ್ಕೆ ಅದು ಸಾಂವಿಧಾನಿಕ ಸಂಸ್ಥೆ. That is the article 279 last KAS ಅಲ್ಲಿ ಬಂದಿತ್ತು ಇದು. Which article it's with respect to this one. Amendment ಕೇಳ್ತಾರೆ. ನೋಡಿ, ನೀವು ಪಾಲಿಟಿಯಲ್ಲಿ ಮೇಜರ್ ಅಮೆಂಡ್ಮೆಂಟ್ ನೋಡ್ಕೊಂಬಿಡಿ. ಓಕೆ, ಅದೇ ಒಂದು ಕ್ವಶನ್ ಬರುತ್ತೆ. 101 ಅಮೆಂಡ್ಮೆಂಟ್ ಅಲ್ಲಿ ಆದ್ಮೇಲೆ ನಮಗೆ ಸಿಕ್ಕಿರೋದು GST council article 279A ಅಡಿಯಲ್ಲಿ. ಒಂದು ಕೌನ್ಸಿಲ್ ಮಾಡ್ಬೇಕು, ಒಂದು ಆಫೀಸ್ ಇರ್ಬೇಕು. This is the fiscal federal ಅಂತ ಕರಿತೀವಿ ನಾವು. ಫಿಸ್ಕಲ್ ಫೆಡರಲ್ ಅಂದ್ರೆ ನಾವು ಎಲ್ಲಾ ಈಗ GST council ಇರುತ್ತೆ. ಈಗ ಇಲ್ಲಿ ಹೆಡ್ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಇದ್ರೆ ಎಲ್ಲಾ ರಾಜ್ಯದ ಹಣಕಾಸು ಸಚಿವರು ಅಲ್ಲಿ ಬರ್ಬೇಕು. ಬಂದು ನೀವೆಲ್ಲರೂ ಜೊತೆ ಕುತ್ಕೋಬೇಕು, ನಿಮ್ಗೆಲ್ಲ ವೋಟಿಂಗ್ ಪವರ್ ಇರ್ತದೆ. ಅಲ್ಲಿ ಬಂದ್ಮೇಲೆ ನಿರ್ಮಲಾ ಸೀತಾರಾಮನ್ ಅವ್ರ ಅಥವಾ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಏನಾಗ್ತದೆ ಅದೇ ಫೈನಲ್ ಅಂತಿಲ್ಲ, ನಿಮ್ಗೆ ವೋಟಿಂಗ್ ಪವರ್ ಇರುತ್ತೆ ಅಲ್ಲಿ. ಗೆಟಿಂಗ್? ಈಗ ಮೊನ್ನೆ GST council meeting ಆಯ್ತು, ಮಮತಾ ಬ್ಯಾನರ್ಜಿ ಅವ್ರು ಹೋಗಿದ್ರು. ಹಾ, ಇಲ್ಲ, ನೀತಿ ಆಯೋಗ ಆಗಿತ್ತೇನೋ, ನೀತಿ ಆಯೋಗ ಆಗಿತ್ತು. ಆವಾಗ ಅದು ಕೂಡ ಫೆಡರಲ್, ಅದು ಕೋಆಪರೇಟಿವ್ ಫೆಡರಲ್, ಇದು ಫಿಸ್ಕಲ್ ಫೆಡರಲ್. ಅವ್ರು ಆಚೆ ಬಂದ್ಬಿಟ್ಟು ಫುಲ್ ಕೋಪದಿಂದ ಹೇಳಿದ್ರು, ಏ ನನಗೆ ಟೈಮೇ ಕೊಟ್ಟಿಲ್ಲ, ನನ್ ಮೈಕ್ ಸರಿಯಾಗಿರ್ಲಿಲ್ಲ, ಮೈಕ್ ಆಫ್ ಮಾಡಿದ್ರು, ಅದು ಇದು ಅಂತ. ಓಕೆ, ಸೊ ಪ್ಲಾನಿಂಗ್ ಕಮಿಷನ್ ನಿಮಗೆ ಅವಕಾಶನೇ ಇರ್ಲಿಲ್ಲ ಫಸ್ಟ್ ಥಿಂಗ್. ಓಕೆ, ನಿಮ್ಗೆ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಕೆಲವೊಂದ್ ಜನ ಅದನ್ನ ತಳ್ಳು ಹಾಕಿದ್ರು, ಹೋಗ್ಲಿಲ್ಲ ಆ ನೀತಿ ಆಯೋಗ. ನನ್ನ ಪ್ರಕಾರ ಹೋಗ್ಬೇಕು, ಹೋಗ್ಬೇಕು. ನಿಮ್ಮದು ನೀವು ಯಾರಿಗೋಸ್ಕರ ಹೋಗ್ತೀರಾ? ನಮ್ಗೋಸ್ಕರ ತಾನೆ, ಜನರಿಗೋಸ್ಕರ ಅಂತ. ನೀವು ಹೋಗ್ಬೇಕು, ಪ್ರಶ್ನೆ ಮಾಡ್ಬೇಕು, ನಿಮ್ಮ ಐಡಿಯಾಗಳು ಕೊಡ್ಬೇಕು. ಆ ವೇದಿಕೆ ಇರೋದೇ ಅದಕ್ಕೆ. GST council attend ಮಾಡ್ಬೇಕು, ಮತ್ತೆ ನೀತಿ ಆಯೋಗದ ಕಾರ್ಯಕ್ರಮಗಳು ಅಟೆಂಡ್ ಮಾಡ್ಬೇಕು. ಕರ್ನಾಟಕದಲ್ಲಿ ಒಂದು ಬಜೆಟ್ ನಡೀತಾ ಇರ್ಬೇಕಾದ್ರೆ ಲಾಸ್ಟ್ ಇಯರ್ ಅಪೋಸಿಷನ್ ಪಾರ್ಟಿಯವ್ರು ಬಜೆಟ್ ಕೇಳಿದ್ರೆ ಎದ್ದೋಗ್ಬಿಟ್ರು, ಏನಿಲ್ಲ ಏನಿಲ್ಲ ಅಂತ. ಹಂಗೆಲ್ಲ ಮಾಡ್ಬಾರ್ದು. ಬಜೆಟ್ ಓದೋರ್ಗಾರ ಕುತ್ಕೊಂಡು ಕೇಳಿ. ಆಮೇಲೆ ನೀವು ಏನೇ ಇದೆ ಜನರಲ್ ಡಿಸ್ಕಷನ್ ಅಂತ ಒಂದು ಸೆಕೆಂಡ್ ಸ್ಟೇಜ್ ಇದೆ ತಾನೆ, 10 ಕ್ವಶನ್ ಕೇಳಿ, 100 ಕ್ವಶನ್ ಕೇಳಿ, ನಮಗೂ ಖುಷಿ. ಹೌದಾ, ಜನಪರ ಏನೋ ಕೇಳ್ತಾ ಇದಾರೆ ಅಂತ, ಅವರು ಸರಿಯಾಗಿದಿಲ್ಲ ಅಂತ ಅವ್ರು ಉತ್ತರ ಕೊಡ್ತಾರೆ, ಅದಕ್ಕೂ ನಮಗ್ ಖುಷಿ. ನಮಗೇನಂತಂದ್ರೆ ನಿಮ್ಗೆ ಆ ಬಿಲ್ಡಿಂಗ್ ಕಟ್ಟಿದ್ದು ಅದಕ್ಕೆ ನಿಮ್ಗೆ, ನೀವೆಲ್ಲರೂ ಇಲೆಕ್ಷನ್ ಗೆದ್ದು ಹೋಗಿ ಆರಾಮಾಗಿ ಕುತ್ಕೊಂಡು ಜನಕ್ಕೆ ಒಳ್ಳೇದಾಗೋದನ್ನ ಚರ್ಚೆ ಮಾಡ್ಲಿ ಅಂತ ತಾನೆ. ಮತ್ ನೀವು ಅದನ್ನ ಅದೊಂಥರ ಹೋರಾಟ, ನಿಮ್ಗೆ ಹಕ್ಕಿದೆ, ಪ್ರಿವಿಲೇಜಸ್ ಇದೆ, I agree that. But ನೀವು ಧ್ವನಿ ಎತ್ತಕ್ಕೆ ನಿಮ್ಗೆ ಅವಕಾಶ ಇರೋದು ಅದೇ ಜಾಗದಲ್ಲಿ. GST council ನ ಯಾರು ಇದು ಮಾಡ್ಬಾರ್ದು, ತಿರಸ್ಕಾರ ಮಾಡಬಾರ್ದು, ನೀತಿ ಆಯೋಗನ ತಿರಸ್ಕಾರ ಮಾಡಬಾರ್ದು. ಓಕೆ, ನೀವು ಆಡಳಿತ ವಿರೋಧ ಪಕ್ಷ ಜೊತೆ ಕೂತ್ಕೊಂಡು ಡಿಬೇಟ್ ಮಾಡಿದ್ರೆ ನಮಗ್ ಒಳ್ಳೇದು, ಯಾರಿಗೆ? ಪಬ್ಲಿಕ್ಗೆ. So this the thing. ಇಲ್ಲಿ ಕೇಂದ್ರ ಹಣಕಾಸು ಸಚಿವರು ಇರ್ತಾರೆ, ಜೊತೆಗೆ ರಾಜ್ಯದ ಎಲ್ಲಾ ಹಣಕಾಸು ಸಚಿವರು ಬರ್ತಾರೆ, ಅದು ಗೊತ್ತಿರ್ಲಿ. ಆರ್ಟಿಕಲ್ ಗೊತ್ತಿರ್ಲಿ 279A ಅಂತ, ಅಮೆಂಡ್ಮೆಂಟ್ ಗೊತ್ತಿರ್ಲಿ 101. ಓಕೆ, ಇದು ಮೂರನ್ನ ಮರಿಬಾರ್ದು. ಓಕೆ, ಈ ಪಾಯಿಂಟ್ ತಗೊಳ್ಳಿ. ಹೆಡ್ ಯಾರು ಇರ್ತಾರೆ? ಚೇರ್ಮನ್, ಫೈನಾನ್ಸ್ ಮಿನಿಸ್ಟರ್, ಒಬ್ರು ಮಿನಿಸ್ಟ್ರಿ ಆಫ್ ಸ್ಟೇಟ್ ಇರ್ತಾರೆ. ಇದು ಬಿಟ್ರೆ ನಡೀತದೆ, ಚೇರ್ಮನ್ ಯಾರು ಗೊತ್ತಿರಲೇಬೇಕು. ಆಮೇಲೆ ಸ್ಟೇಟ್ ಫೈನಾನ್ಸ್ ಮಿನಿಸ್ಟರ್ಸ್ ಇರ್ತಾರ, ಮೆಂಬರ್ಸ್ ಹೌದು ಇರ್ತಾರೆ. ಆರ್ಟಿಕಲ್ ಯಾವುದು? 279, amendment 101. GST secretary ಇರ್ತಾರೆ, ಇದು ಬಿಟ್ರೆ ನಡೀತದೆ. ಓಕೆ, ಈ ಕಡೆಯವರು ಅಲ್ಲಿ ಪರ್ಮನೆಂಟ್ ಇನ್ವೈಟಿ ಆಗಿ ಕರೀತಾರೆ. GST council, article, amendment, chairman, ಇಷ್ಟು ಗೊತ್ತಿರ್ಲೇಬೇಕು ನಿಮ್ಗೆ. ಹಾ ನೋಡಿ, ನಿಮ್ಗೆ ಸಚಿವರಲ್ಲಿ ಎರಡು ತರ, ಮಿನಿಸ್ಟ್ರಿಗಳಲ್ಲಿ ಎರಡು ಲೆವೆಲ್ ಅಂತ ಇರ್ತದೆ. ಫಸ್ಟ್ ಲೆವೆಲ್ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಅಂತ ಬರುತ್ತೆ. ಆಮೇಲೆ ಇವರೆಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸ್ ತರ. ಓಕೆ, ಮಿನಿಸ್ಟ್ರಿ ಆಫ್ ಸ್ಟೇಟ್ಸ್ ಅಂತಂದ್ರೆ ಸೆಕೆಂಡ್ ಲೇಯರ್, ಅದು ನಿಮ್ಗೊಂದು ರ್ಯಾಂಕಿಂಗ್ ಸಿಸ್ಟಮ್ಸ್ ಬರುತ್ತೆ. ಅದು ಸಚಿವರೇ, ಬಟ್ ಇವರಿಗೆ ಅಧಿಕಾರ ಜಾಸ್ತಿ ಇರುತ್ತೆ. ಒಂಥರ ಡೆಲಿಗೇಷನ್, ನಮ್ಮಲ್ಲಿ I think V Somanna ಯಾರೋ ಇದ್ದಾರೆ ಸ್ಟೇಟ್. ಈಗ ನಮ್ಮಲ್ಲಿ ಕುಮಾರಸ್ವಾಮಿ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ that is completely cabinet minister ತರ ಸಿಕ್ಕಿದೆ ಅವರಿಗೆ. ಓಕೆ, ಬಟ್ ಇನ್ನು ಕೆಲವೊಬ್ಬರಿಗೆ ಸ್ಟೇಟ್ ಮಿನಿಸ್ಟ್ರಿ ಅಂತ ಬರುತ್ತೆ, that is delegation power ತರ, ಅವರ ಜೊತೆಗೇನೆ ವರ್ಕ್ ಮಾಡ್ತಿರ್ತಾರೆ, ಅಟ್ಯಾಚ್ಡ್ ಆಫೀಸರ್ಸ್ ತರ, ಅಲ್ಲೊಂದು ಅಟ್ಯಾಚ್ಡ್ ಆಫೀಸರ್ಸ್ ತರ ಅಡ್ವೈಸ್ ತರ ಅಥವಾ ಆ ವರ್ಕ್ ನ ಡೆಲಿಗೇಟ್ ಮಾಡಕ್ಕೆ ಇರ್ತದೆ. ಬಟ್ ಅವ್ರು ಸಚಿವರು ಅಂದ್ರೆ ಹೌದು, ಅವರು ಸಚಿವರು ಹಂಗಿರಲ್ಲ, ಅವ್ರು ಕೊಟ್ಟಿರ್ತಾರ ಅವ್ರು. ಈಗ ಕೆಲವೊಂದು ಕೊಡ್ತಾರೆ, ಕೆಲವೊಂದು ನಮ್ಮಲ್ಲಿ ಒಂದು 3 ಜನಕ್ಕೇನೋ ಕೊಟ್ಟಿದ್ದಾರೆ. ಓಕೆ, ಅದರಲ್ಲಿ ಒಂದ್ ಇಬ್ಬರಿಗೆ ಕ್ಯಾಬಿನೆಟ್ ಸಿಕ್ಕಿದೆ, ಒಬ್ರಿಗೆ ಸ್ಟೇಟ್ ಏನೋ ಸಿಕ್ಕಿದೆ. ವಿ ಸೋಮಣ್ಣ ಅವ್ರಿಗೆ I think exactly ಗೊತ್ತಿಲ್ಲ, ನಾನು ಅದು ನೋಡಿಲ್ಲ ಇನ್ ಡೀಟೇಲ್ ಆಗಿ. ಬಟ್ ಅವರಿಗೆ ಸ್ಟೇಟ್ ಫೈನಾನ್ಸ್ ಅಲ್ಲ, ಸ್ಟೇಟ್ ರಿಲೇಟೆಡ್ ಮಿನಿಸ್ಟ್ರಿ ಸಿಕ್ಕಿದೆ ಅನ್ಸುತ್ತೆ. ಸ್ಟೇಟ್ ಅಂದ್ರೆ ರಾಜ್ಯಕ್ಕೆಲ್ಲ, ಮತ್ತೆ ಇವ್ರು ಕರ್ನಾಟಕ ರಾಜ್ಯಕ್ಕೆ ಅಂತ ಆತರ ಅಲ್ಲ. ಅಂದ್ರೆ ಮಿನಿಸ್ಟ್ರಿ ಲೆವೆಲ್ ಅಲ್ಲಿ ಈಗ ನೀವು ಪ್ರಿನ್ಸಿಪಲ್ ವೈಸ್ ಪ್ರಿನ್ಸಿಪಲ್ ತರ ಇರುತ್ತಲ್ಲ, ಆ ತರನೇ ಪ್ರಿನ್ಸಿಪಲ್ ಪವರ್ ಜಾಸ್ತಿ ಇರ್ತದೆ. ಈ ವೈಸ್ ಪ್ರಿನ್ಸಿಪಲ್ಗೆ ಎಕ್ಸ್ಟ್ರಾ ಆಗಿರೋ ವರ್ಕ್ ನ ಅವ್ರು ಅಲಾಟ್ ಮಾಡಿರ್ತಾರೆ ಅವ್ರಿಗೆ. ಆ ತರ ಡೆಲಿಗೇಷನ್ ವರ್ಕ್ ನ ಅಲಾಟ್ ಮಾಡಿರ್ತಾರೆ ಇವ್ರಿಗೆ. ಓಕೆ, ಬಟ್ ಮೇನ್ ಹೆಡ್ ಅವರೇ. ಓಕೆ, ನಮ್ಮ ಮಿನಿಸ್ಟರ್ ಹೌದು, ಸ್ಟೇಟ್ಗೆ ಅಲ್ಲ ಅಲ್ಲ ಅಲ್ಲ, ಈ ಪದ ತಪ್ಪಿ ನೋಡಿ. ಸ್ಟೇಟ್ ಅಂತಂದ್ರೆ ನೀವು ನಮ್ಮ ಕರ್ನಾಟಕ ರಾಜ್ಯಕ್ಕೊಬ್ರು ಇಲ್ಲ, ಆ ತರ ಅಲ್ಲ, ಅದು ಬಿಗ್ಗೆಸ್ಟ್ ಮಿಸ್ಟೇಕ್. ಮಿನಿಸ್ಟ್ರಿಯಲ್ಲಿ ತುಂಬಾ ಹೈರಾರ್ಕಿ ಇದಾವೆ. ಓಕೆ, ನಿಮಗೆ ಅಲ್ಲಿ ಅದನ್ನ ನಿಮಗೆ ಲಕ್ಷ್ಮೀಕಾಂತ್ ಬುಕ್ ಪಾಲಿಟಿಯಲ್ಲಿ ಇದೆ. ಓಕೆ, ಗಂಗಾಧರಲ್ಲಿ ಇರುತ್ತೆ. ಓಕೆ, ಅದನ್ನ ನೀವು ನೋಡಿ, ಅಲ್ಲಿ ಮಿನಿಸ್ಟ್ರಿ ಆಫ್ ಸ್ಟೇಟ್ ವರ್ಕ್ಗಳು ಬೇರೆ ಇರುತ್ತೆ. ಈಗ ಸರ್ ಒಂದೇ ಆಫೀಸ್ ಒಂದೇ ಇಲಾಖೆಯಲ್ಲಿ ಇಬ್ರು ಇರ್ತಾರ, ಹೌದು ಇರ್ತಾರೆ, ಒಬ್ರು ಕ್ಯಾಬಿನೆಟ್ ಆಗಿರ್ತಾರೆ, ಇನ್ನೊಬ್ರು ಸ್ಟೇಟ್ ಮಿನಿಸ್ಟ್ರಿ ಅಂತ ಇರ್ತಾರೆ. ನೆಕ್ಸ್ಟ್ ಇದು ತಗೊಂಡಿದ್ದೀರಾ ರಾಜ ಚಲ್ಲಯ್ಯ ಟ್ಯಾಕ್ಸ್, ಇದು ಬಹಳ ಸಲ ಬಂದಿದೆ. ಓಕೆ, ಇದು ನೆನಪಿರ್ಲಿ. ಬ್ಯಾಂಕ್ ರಿಫಾರ್ಮ್ ಯಾವ ಕಮಿಟಿ ಇದೆ? ನರಸಿಂಹ, ಅದಕ್ಕೂ ಮೊನ್ನೆ ಇದರಲ್ಲಿ ACC ಬಂದಿದೆ ನೋಡಿ. ಜಸ್ಟ್ ಇಷ್ಟು Raja Chelliah committee tax reform. ಎಕನಾಮಿಯಲ್ಲಿ ಕಮಿಟೀಸ್ಗಳು, banking ಅಲ್ಲಿ ಕೆಲವೊಂದು ಕಮಿಟಿಗಳಿದಾವೆ. ಆಮೇಲೆ ಟ್ಯಾಕ್ಸ್ ರಿಲೇಟೆಡ್ ಇದು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಲ್ಲಿ ಒಂದೆರಡಿದೆ, ಹೇಳ್ತೀನಿ ಅದು ಕೂಡ. 101 ಅಮೆಂಡ್ಮೆಂಟು, 279 ಆರ್ಟಿಕಲ್ ಮರೆಯಕ್ಕೆ ಹೋಗ್ಬಿಡಿ. ಆಮೇಲೆ GST council chairman ಯಾರು ಇರ್ತಾರೆ ಇದು ಗೊತ್ತಿರಲಿ. ಈ ಮೂರು ಪಾಯಿಂಟ್ ಗೊತ್ತಿರಲಿ ಸಾಕು. Article number, amendment number, chairman ಯಾರು ಇರ್ತಾರೆ GST council, ಇದೊಂದು ಪಾಯಿಂಟ್ ಗೊತ್ತಿರಲಿ. ಸ್ಟೇಟ್ ಫೈನಾನ್ಸ್ ಮಿನಿಸ್ಟರ್ಸ್ ಮೆಂಬರ್ಸ್ ಇರ್ತಾರೆ. ಆಮೇಲೆ ಪ್ರೈಮ್ ಮಿನಿಸ್ಟರ್ ಯಾವ್ದಾವ್ದು ಚೇರ್ಮನ್ ಇದ್ದಾರೆ ಅಂತ ಲಿಸ್ಟ್ ತಗೊಂಡ್ಬಿಡಿ, ಗೂಗಲ್ ಮಾಡಿ ಯಾವ್ದ್ಯಾವ್ದು ಆರ್ಗನೈಸೇಷನ್ PM chairman ಇದ್ದಾರೆ, ಓಕೆ, ಅದು ಗೊತ್ತಿರಲಿ. ಆಮೇಲೆ ಯಾವುದೇ ಆರ್ಗನೈಸೇಷನ್ ಅಂದ್ರೆ who is the chairman of this one, ಆಮೇಲೆ ಅದನ್ನ ಯಾರು ನಾಮಿನೇಟ್ ಮಾಡ್ತಾರೆ ಅಥವಾ ಯಾರು ಅಪಾಯಿಂಟ್ ಮಾಡ್ತಾರೆ ಅಂತ ಗೊತ್ತಿರಲಿ. ನೋಡಿ, ಕ್ವಶನ್ ಅವೇ ಬರೋದು, ಅದ್ ನೀವು ಗಮನಿಸ್ಬೇಕು. ಕ್ವಶನ್ ಪೇಪರ್ನ ಗಮನಿಸ್ತಾ ಹೋದ್ರೆ ಇಡೀ ಒಂದು ಟಾಪಿಕ್ ಅಲ್ಲಿ ಏನ್ ಓದ್ಬೇಕು ಅಂತ ಗೊತ್ತಿಲ್ಲ. ವೋಟಿಂಗ್ ಪವರ್ ಇದು ಗೊತ್ತಿರ್ಲಿ. ಇದಕ್ಕೆ ಸೆಂಟರ್ಗೆ 1/3 ಇದೆ, ಸ್ಟೇಟ್ಗಳಿಗೆ 2/3 ಇದೆ. ಜಾಸ್ತಿ ಯಾರಿಗಿದೆ ಇಲ್ಲಿ? ಸ್ಟೇಟ್ಗಳಿಗಿದೆ. ಸೆಂಟ್ರಲ್ ಗೌರ್ಮೆಂಟ್ ನನ್ನ ಹತ್ರನೇ ಇರ್ಲಿ ಅಧಿಕಾರ ಅಂತ ಇಟ್ಕೋಬೋದಿತ್ತಲ್ವಾ? ರಾಜ್ಯದ ಹಣಕಾಸು ಸಚಿವರಿಗೆ ಜಾಸ್ತಿ ಕೊಟ್ಟಿದೆ, ನಿಮಗೆ ಅಧಿಕಾರ ಇರ್ಲಪ್ಪ ಅಂತ. ಆದ್ರೆ ನಾನು ಗಮನಿಸಿದ್ದು ಇಲ್ಲಿ ಅಲ್ಲಿ ಓಟ್ ಹಾಕ್ತಾರೆ, ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕಾ ಅಂತ ಕೇಳಿದ್ರೆ GST meeting ಹೋಗ್ತಾರೆ, GST council ಎಲ್ಲಾ ರಾಜ್ಯದಿಂದ, ತಮಿಳುನಾಡು ಎಲ್ಲಾ ಕಡೆಯಿಂದ ಹೋಗಿರ್ತಾರೆ. ಇವರು ಸೆಂಟ್ರಲ್ ಮಿನಿಸ್ಟರ್ ಇರ್ತಾರೆ, GST slabs ನ ಇದನ್ನ ಹೆಚ್ಚು ಮಾಡೋಣ, ಇದನ್ನ ಕಮ್ಮಿ ಮಾಡೋಣ ಅಂತ ಹ್ಞೂ ಅಂತ ಹೇಳ್ತಾರೆ. ಅಲ್ಲೆಲ್ಲ ಓಟ್ ಹಾಕ್ತಾರೆ. ಓಟ್ ಹಾಕಿದ್ರೇನೆ ಪಾಸ್ ಆಗಿರುತ್ತೆ, ಗ್ಯಾರಂಟಿ ಕೊಡ್ತೀನಿ ನಾನು. ಓಟ್ ಹಾಕ್ಲಿಲ್ಲ ಅಂದ್ರೆ ಆಗಲ್ಲ. ಆಮೇಲೆ ಆಗತ್ತೆ. ಆಚೆ ಬಂದು ಒಂದ್ ತಿಂಗಳು ಅಥವಾ ಒಂದ್ 15 ದಿನ ಬಿಟ್ಟು ಇದು ಟ್ಯಾಕ್ಸ್ ಜಾಸ್ತಿ ಆಗಿದೆ ಅಂತ ಬಂದ್ಬಿಟ್ರೆ, ನೋಡಿ ಟ್ಯಾಕ್ಸ್ ಜಾಸ್ತಿ ಮಾಡಿದಾರೆ ಅಂತ ಹೇಳ್ತಿರ್ತಾರೆ. ನೀವು ಹೋಗಿರ್ಲಿಲ್ವಾ GST ಕೌನ್ಸಿಲ್ಗೆ? ನೀವೇ ಓಟ್ ಹಾಕಿ ಬಂದು ನೀವೇ ನಮ್ಮನ್ನ ಹೇಳ್ತೀರಂದ್ರೆ ನಾವು ಏನ್ ಅನ್ಕೊಂಡಿದೀರಿ ನಮ್ಮನ್ನ? ಹೌದು ತಾನೆ? ಹೌದು ತಾನೆ? ಯೋಚನೆ ಮಾಡಿ. ಈಗ ನೀವು ಒಪ್ಪಿಗೆ, ನೀವು ಅಲ್ಲಿಂದ ಧ್ವನಿ ಎತ್ತಿದ್ರೆ ಬಂದಿರುತ್ತಿತ್ತಲ್ವಾ ಮೀಡಿಯಾದಲ್ಲಿ, ಇಂಥ ರಾಜ್ಯ GST ಇದ್ರಲ್ಲಿ ಒಪ್ಕೊಂತಿಲ್ಲ ಅಂತ. ನೀವು ಮೀಟಿಂಗ್ ಆದ್ಮೇಲೆ ಹೇಳ್ಬೇಕಾಗಿತ್ತು, ನಮ್ಗೆ ಟ್ಯಾಕ್ಸ್ ಎಂತದನ್ನ ಜಾಸ್ತಿ ಮಾಡಂತಾರೆ, ನಾನು ಮಾಡಲ್ಲ, ಓಟ್ ಹಾಕಲ್ಲ ಅಂತ ಬಂದಿದ್ದೀನಿ ಅಂತ ಹೇಳ್ಬೋದಿತ್ತು. ಅಲ್ಲಿ ಸುಮ್ನೆ ಬರ್ತೀರಿ, ಬಂದು ಆ ಟ್ಯಾಕ್ಸ್ ಜಾಸ್ತಿ ಆದ್ಮೇಲೆ ಆಚೆ ಬಂದು ಏನ್ ಹೇಳ್ತೀರಿ, ನೀವು ಇಲ್ಲ ಜಾಸ್ತಿ ಮಾಡಿದಾರೆ ನೋಡಿ ಅಂತ. ನಿಮಗೆ ಅದಕ್ಕೆ ಪವರ್ ಜಾಸ್ತಿ ಇದೆ, ವೋಟಿಂಗ್ ಪವರ್ 2/3 ಇದೆ. ಇದಕ್ಕೆ ಗೊತ್ತಿರ್ಲಿ ವೋಟಿಂಗ್ ಪವರ್ ಯಾವ್ದಕ್ಕೆ ಎಷ್ಟಿದೆ ಅಂತ. ಸೆಂಟರ್ 1/3 ಇದೆ, ಸ್ಟೇಟ್ಗೆ 2/3 ಇದೆ. ಆಮೇಲೆ ಡಿಸಿಷನ್ 3/4 ತಗೊಂತಾರೆ. ಇದು ನಡೀತದೆ, ಬಟ್ ಇದು ಗೊತ್ತಿಲ್ಲದೆ ನಡೀತದೆ, ಬಟ್ ಯಾರಿಗೆ ಜಾಸ್ತಿ ಇದೆ ಅನ್ನೋದು ಗೊತ್ತಿರಲಿ. So that is the beauty ಅಲ್ವಾ? ನಾನ್ ಕೇಂದ್ರ ಸರ್ಕಾರ, ನಾನ್ ಹೇಳ್ದಂಗೆ ನಡಿಬೇಕು ಅಲ್ಲ, ನೀವೆಲ್ಲರೂ ಏನ್ ಹೇಳ್ತೀರಾ, ನಂದು ಸ್ವಲ್ಪ ವೋಟಿಂಗ್ ಇರ್ಲಿ, ನಿಮ್ದು ಇರ್ಲಿ. Okay, that is the beauty. ನೋಡಿ, ಇಲ್ಲಿ ನಾವು ಎಲ್ಲಾ ರಾಜ್ಯಗಳನ್ನ ವಿಶ್ವಾಸಕ್ಕೆ ತಗೋಬೇಕು. ಓಕೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ವಿಶ್ವಾಸಕ್ಕೆ ತಗೋಬೇಕಾಗತ್ತೆ. ನಾನೇ ಡಿಸಿಷನ್ ತಗೋತೀನಿ ಅನ್ನೋ ತರ ಆಗ್ಬಿಟ್ರೆ ಅದು ತೊಂದ್ರೆ, ಒಳ್ಳೇದಲ್ಲ. ಓಕೆ, ಯಾಕಂದ್ರೆ ಎಲ್ಲಾ ರಾಜ್ಯಗಳು ಸೇರಿದ್ರೆ ದೇಶ ಆಗೋದು, ಹೌದಲ್ವಾ? Okay, so that is the beauty.
Then Article 279 is meant to make the recommendations of the union and states on the important issue related to GST like goods and services that may be subjected to or exempted from GST. ಯಾವ್ದು GST ಒಳಗಡೆ ತರೋಣ, ಯಾವ್ದು GST ಇಂದ ಆಚೆ ಇಡೋಣ ಅಂತ ನಿರ್ಧಾರಗಳು ತಗೋತಾರೆ. It also decisions on various state slabs. ಅಲ್ಲಿ ಸ್ಲ್ಯಾಬ್ಸ್ ಗಳು ಬರ್ತವೆ, ಅದನ್ನ ಹೇಳ್ತೀನಿ ನಾನು ನೆಕ್ಸ್ಟ್. ಅಂದ್ರೆ GST ಒಂದು ಸ್ಲ್ಯಾಬ್ಗಳು ಬರ್ತವೆ, ಅಂದ್ರೆ ಹಂತಗಳು 0%, 5% ಆ ಥರದ್ದು. ಹಾ ಎಸ್, ಅದನ್ನ ನೋಡೋಣ, ಅದು ಯಾವ್ದ್ರಲ್ಲಿ ಯಾವ್ದು ಇಡ್ಬೇಕು ಅಂತ. For example, interim report by the panel, okay, ministers ಏನ್ ಮಾಡಿತ್ತು ಅಂದ್ರೆ ಈ ಕ್ಯಾಶಿನೋ ಆನ್ಲೈನ್ ಗೇಮ್ಗಳು ಇರ್ತಾವಲ್ಲ, ಹಾರ್ಸ್ ರೇಸಿಂಗ್ ಮಾಡಿಸೋದು, ಆನ್ಲೈನ್ ನಲ್ಲಿ ಗೇಮ್ಗಳು ಆಡೋದು, ರಮ್ಮಿ, ಓಕೆ, ರಮ್ಮಿ ಆ ತರದ ಗೇಮ್ಗಳು ಇರ್ತಾವಲ್ಲ, ಅದಕ್ಕೆಲ್ಲ ಎಷ್ಟು ಟ್ಯಾಕ್ಸ್ ಹಾಕ್ತಾರೆ. ಇದು ಎಲ್ಲ ಒಳ್ಳೇದಾ? ಒಳ್ಳೇದಲ್ಲ. ಅದನ್ನ 28 ಎಲ್ಲಕ್ಕಿಂತ ಹೈಯೆಸ್ಟ್ ಸ್ಲ್ಯಾಬ್ ಅಲ್ಲಿ ಹಾಕ್ಬಿಡಿ, ಅದನ್ನ ಕಟ್ಲಿ ನೋಡೋಣ ಯಾರು ಕಟ್ತಾರೆ ಟ್ಯಾಕ್ಸ್ ಅಂತ. ಆದ್ರೂ ಕೂಡ ಬಿಡಲ್ಲ ರೀ ಕೆಲವೊಬ್ರು. ನನಗೆ ಅದೇ ಶಾಕ್ ಅನ್ಸೋದು. ಓಕೆ, ಈ ಕ್ಯಾಶಿನೋ ಅಂತಂದ್ರೆ ಈ ಗ್ಯಾಂಬ್ಲಿಂಗ್ ಆಡ್ತಾರಲ್ಲ, ಓಕೆ, ಅದು ಇಲ್ಲಿ ಗೋವಾ, ಶ್ರೀಲಂಕಾದಲ್ಲಿ ತುಂಬಾ ಇದು, ಮಲೇಷಿಯಾದಲ್ಲಿ ಅದೆಲ್ಲ. ನಮ್ ಬೆಂಗಳೂರಿನ ಒಬ್ರು ಕ್ಯಾಶಿನೋ ಸಿಟಿ ಮಾಡ್ತೀನಿ ಅಂದ್ರು ಜನ ಇಷ್ಟ ಪಡಲ್ಲ, ಮಾಡಬಾರ್ದು. ಕುಟುಂಬಗಳು ದಿವಾಳಿ ಆಗ್ತವೆ. ನಾಳೆ ಅವ್ನಿಗೆ ದುಡಿಯೋ ಶ್ರಮದ ಮೇಲೆ ದುಡಿಯಲ್ಲ, ಲಾಟ್ರಿ ಮೇಲೆ ಗಳಿಸ್ಬೇಕಂತ ಇಷ್ಟಪಡ್ತಾರೆ. ಲಾಟ್ರಿ ಮೇಲೆ ಎಷ್ಟು ಜನ ಗಳಿಸ್ಬೋದು? ಅದಕ್ಕೆ ಲಾಟ್ರಿ ಅನ್ನೋದು ಯಾರಿಗೋ ಒಬ್ರಿಗೆ ಆಗೋದು, ಪ್ರತಿಯೊಬ್ರು ನಾವು ದುಡಿಬೇಕು, ದುಡಿದು ಅರ್ನ್ ಮಾಡ್ಬೇಕಲ್ವಾ. ಸೊ ಕ್ಯಾಶಿನೋ ಸಿಟಿ ಮಾಡ್ಬೇಕು, ಕ್ಯಾಶಿನೋಗಳಿಗೆ ಅದಕ್ಕೆಲ್ಲ ತುಂಬಾ ಇದು ಇದೆ. Then online betting, online gaming ಗಳಿಗೆ, ಹಾರ್ಸ್ ರೇಸಿಂಗ್ ಇಂಥದಕ್ಕೆಲ್ಲ ಜಾಸ್ತಿ ರೆಕಮೆಂಡ್ ಮಾಡಿ, ಒಳ್ಳೆ ಕಮ್ಮಿನೇ ಇರ್ತದೆ. GST was introduced through the constitution amendment ಆಯ್ತು. It is one of the biggest indirect tax reform, ತುಂಬಾ ದೊಡ್ಡ ಬದಲಾವಣೆ. One nation one tax concept ನೋಡಿ, ಇದೆ ಇತ್ತೀಚೆಗೆ ನಾವು one nation one ration, okay, one nation one tax, ಈ ತರ ಸಿಸ್ಟಮ್. ಇದೊಂದು ವರ್ಡ್ ಬರ್ಕೊಳ್ಳಿ, one nation one tax concept ಮೇಲೆ ಬಂದಿರೋದು. So it subsumed indirect taxes like excise duty, VAT, ಇದೆಲ್ಲವೂ ಅದರ ಒಳಗಡೆ ಬಂತು. ಕೆಲವೊಂದು ವ್ಯಾಟ್ ಹೊರಗಡೆ ಉಳ್ಕೊಂಡಿದ್ದು, ಅದನ್ನ ಮಾತಾಡೋಣ. It is essentially consumption and tax, it is levied on the final consumption point, destination. ಇದು ಡೆಸ್ಟಿನೇಷನ್ ಟ್ಯಾಕ್ಸ್ ಅಂತ ಕರಿತೀವಿ. ಲಾಸ್ಟ್ ವ್ಯಕ್ತಿ ಏನ್ ಖರೀದಿ ಮಾಡ್ತಾನಲ್ಲ ಅಲ್ಲಿ ಓವರ್ ಆಲ್ ಟ್ಯಾಕ್ಸ್ ಬೀಳುತ್ತೆ. ಅದೇ ನೀವು ವ್ಯಾಟ್ ಅಲ್ಲಿ ಪ್ರತಿ ಹಂತದಲ್ಲೂ ಬೀಳ್ತಿತ್ತು, ಹೌದಲ್ವಾ? ನೀವು ವ್ಯಾಟ್ ಅಲ್ಲಿ ಏನಾಗ್ತಿತ್ತು, ಪ್ರತಿ ಹಂತದಲ್ಲೂ ಟ್ಯಾಕ್ಸ್. ಇಲ್ಲೊಂದು ರಾ ಮಟೀರಿಯಲ್ ಸಿಕ್ಕಿದೆ ಅನ್ಕೊಳ್ಳಿ, ಇಲ್ಲಿ ಅದು ರೆಡಿಮೇಡ್ ಮಟೀರಿಯಲ್ ಆಗಿದೆ, ಎಷ್ಟು ವ್ಯಾಲ್ಯೂ ಅಡಿಷನ್ ಆಗುತ್ತೆ ಅಷ್ಟು ಸಲ ನೀವು ಟ್ಯಾಕ್ಸ್ ಹಾಕ್ತಿದ್ರಿ. Value addition 1, value addition 2, value addition 3, ಪ್ರತಿ ಹಂತದಲ್ಲೂ. ಈಗ ಹಂಗೆ ಏನೂ ಇಲ್ಲ, ರಾ ಮಟೀರಿಯಲ್ ಇಂದ ಡೈರೆಕ್ಟ್ ನಾವು ಈಗ ಟ್ಯಾಕ್ಸ್ GST ಏನ್ ಮಾಡ್ತೀವಿ, ಇಲ್ಲಿ ಮಾತ್ರ ಡೆಸ್ಟಿನೇಷನ್ ಲಾಸ್ಟ್ ಹಾಕ್ತೀವಿ. ಆಮೇಲೆ ಅದು ಎಲ್ಲಿ ಕನ್ಸ್ಯೂಮ್ ಆಗುತ್ತೆ ಅಲ್ಲಿ ಮಾತ್ರ ಹಾಕ್ತೀವಿ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಲ್ಯಾಪ್ಟಾಪ್ ಮ್ಯಾನುಫ್ಯಾಕ್ಚರ್ ಆಗಿದೆ, ಇದನ್ನ ನಾನು ಕೇರಳದವ್ರಿಗೆ ಮಾರ್ತಾ ಇದ್ದೀನಿ ಅನ್ಕೊಳ್ಳಿ, ಟ್ಯಾಕ್ಸ್ ಕೇರಳದಲ್ಲಿ ಯಾರು ತಗೋತಾರಲ್ಲ ಅವ್ರಿಗೆ ಬೀಳುತ್ತೆ.
ಡೆಸ್ಟಿನೇಷನ್ ಫೈನಲಿ ಅದು ಎಲ್ಲಿ ಸೆಲ್ ಆಯ್ತು ಆ ಜಾಗ, ಆಮೇಲೆ ಯಾರಿಗೆ ಸೆಲ್ ಆಯ್ತು ಆ ವ್ಯಕ್ತಿಗೆ tax, destination tax. Cascading effect ಇಲ್ಲ, ಪ್ರತಿ ಹಂತದಲ್ಲಿರೋದಕ್ಕೆ ಕ್ಯಾಸ್ಕ್ಯಾಡಿಂಗ್ ಎಫೆಕ್ಟ್ ಅಂತ ಕರೀತಾರೆ. ಇಲ್ಲಿ ಕ್ಯಾಸ್ಕ್ಯಾಡಿಂಗ್ ಎಫೆಕ್ಟ್ ಇಲ್ಲ, ಡೆಸ್ಟಿನೇಷನ್ ಈ ವರ್ಡ್ ಗೊತ್ತಿರ್ಲಿ ನಿಮಗೆ. ಇಲ್ಲಿ ಎರಡು ವರ್ಡ್ ಗೊತ್ತಿರ್ಬೇಕು. ಒನ್ ನೇಷನ್ ಒನ್ ಟ್ಯಾಕ್ಸ್ ಇಡೀ ಇದರಲ್ಲಿ it is a destination based tax. ಎರಡು ವರ್ಡ್ ಗೊತ್ತಿರ್ಬೇಕು. ಸ್ಲ್ಯಾಬ್ಸ್ ಗಳು ಗೊತ್ತಿರ್ಲಿ. ಓಕೆ, ಹಂತಗಳು. ಈಗ ಕೆಲವೊಂದು goods and services zero tax. ಇಲ್ಲಿ ನಮ್ಮ ಎದುರಿಗೆ ಎಲ್ಲಾ ಗೂಡ್ಸ್ ಅಂಡ್ ಸರ್ವಿಸಸ್ ಇಟ್ಟಿದ್ದೀವಿ. ನೀವು ಫೈನಾನ್ಸ್ ಮಿನಿಸ್ಟರ್ ಅನ್ಕೊಳ್ಳಿ, ಅವರು ಸ್ಟೇಟ್ ಕಡೆಯಿಂದ ಬಂದಿದ್ದಾರೆ. ನೀವು ಇಲ್ಲಿ ಡಿವೈಡ್ ಮಾಡ್ತೀರಿ ಕೌನ್ಸಿಲಿಂಗ್ ಅಲ್ಲಿ ಕೂತ್ಕೊಂಡು, ಮೇಡಮ್ ಇದೆಲ್ಲ ಗೂಡ್ಸ್ ಅಂಡ್ ಸರ್ವಿಸಸ್ ತುಂಬಾ ಒಳ್ಳೇದು, ಜನಕ್ಕೆ ಪ್ರೋತ್ಸಾಹ ಮಾಡೋಣ, ಇದನ್ನ ನಾವು ಜೀರೋ ಸ್ಲ್ಯಾಬ್ ಅಲ್ಲಿ ಹಾಕೋಣ. ಎಸ್, ಜೀರೋ ಸ್ಲ್ಯಾಬ್ ಅಲ್ಲಿ ಹಾಕ್ತೀರಿ. ಏನು ಕೆಲವೊಂದನ ಮೇಡಮ್ ಇದು ಸ್ವಲ್ಪ ಬೇಕಾಗುತ್ತೆ ಜನಗಳಿಗೆ, ಆಗ ಸ್ವಲ್ಪ ಟ್ಯಾಕ್ಸ್ ಹಾಕೋಣ. ಆ ಗೂಡ್ಸ್ ಅಂಡ್ ಸರ್ವಿಸಸ್ 5 ಅಲ್ಲಿ ಹಾಕ್ತೀರಿ, ಅದಕ್ಕೆ 5% ಟ್ಯಾಕ್ಸ್ ಬೀಳುತ್ತೆ. ಇನ್ನು ಕೆಲವೊಂದು ಏನೋ 12 ಅಲ್ಲಿ, ಆಮೇಲೆ ಇನ್ನು ಕೆಲವೊಂದು 18 ಅಲ್ಲಿ, ಇನ್ನು ಕೆಲವೊಂದು 28 ಅಲ್ಲಿ. ಯಾವ್ದು ಹಾರ್ಮ್ ಇರ್ತದೆ, ಯಾವ್ದು ಇದು ತುಂಬಾ ನಡೀತದೆ, ನಮ್ ತಲೆ ಕೆಡ್ಸೋಳಲ್ಲ ಅನ್ನೋ ತರ ಇರ್ತದೆ ಆಟಿಟ್ಯೂಡ್, ಅಲ್ಲಿ 28 ಆಗ್ತದೆ. ಜನಕ್ಕೆ ಅನುಕೂಲಕರವಾಗಿರೋಂಥದ್ದು ಏನಿರ್ತದೆ ಅದು ಅಫೋರ್ಡೆಬಲ್, ಕಾಸ್ಟ್ಲಿ ಬೀಳ್ಬಾರ್ದು ಜನಕ್ಕೆ. ಅಂಥದ್ನ ನಾವೇನ್ ಮಾಡ್ತೀವಿ, ಇಂಥ ಸ್ಲ್ಯಾಬ್ ಅಲ್ಲಿ ಹಾಕ್ತೀವಿ. ಇದು ಸರ್ ಫಿಕ್ಸ್ ಇರುತ್ತ ಅಂದ್ರೆ ಇಲ್ಲ ಬದಲಾಗ್ತಾ ಇರ್ತದೆ. ಪ್ರತಿ GST council meeting ಆದಾಗ್ನು ಅಲ್ಲಿ ಚರ್ಚೆಗಳಾಗ್ತದೆ, ಮೇಡಮ್ ಅದನ್ನ ಇಲ್ಲಿ ಶಿಫ್ಟ್ ಮಾಡಿ, 12 ಅಲ್ಲಿ ಇರೋದೇ ಇದೆ ಮೇಡಮ್ ಕಾಸ್ಟ್ಲಿ ಅನಿಸ್ತಾ ಇದೆ, 5 ಶಿಫ್ಟ್ ಮಾಡಿ ಅಂತ ಹೇಳ್ಬೋದು. ಮೇಡಮ್ ಇದು ಜಾಸ್ತಿ ಜನ ಸಿಕ್ಕಂಗ ಹಾಳು ಮಾಡ್ತಾ ಇದಾರೆ ದುಡ್ಡನ್ನ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳ್ಬೋದು ತೆರಿಗೆ. ಸೊ ಆ ಸ್ಲ್ಯಾಬ್ಸ್ ಚೇಂಜ್ ಆಗ್ತಾ ಇರುತ್ತೆ. It's economy itself is a flexible economy ಅಂದ್ರೆ ಫ್ಲೆಕ್ಸಿಬಲ್. ನಮ್ಗೆ ಗೊತ್ತಿರಲ್ಲ, ನಾವು ಎಷ್ಟೋ ಅಪ್ಡೇಟ್ ಪ್ರತಿದಿನ ಆಗ್ತಿರ್ತದೆ, ನಾವು ಎಷ್ಟಾಗುತ್ತೆ ಅಷ್ಟು ತಗೋತಾ ಇರ್ತೀವಿ, ಪ್ರತಿದಿನ ಬದಲಾವಣೆಗಳಾಗ್ತಿರ್ತದೆ. ಸೊ ಇಲ್ಲಿ ಕೂಡ ಇದೇನ್ ಫಿಕ್ಸ್ ಅಲ್ಲ, ಆದ್ರೆ ಸ್ಲ್ಯಾಬ್ಗಳು ಫಿಕ್ಸ್ ಇದೆ, ಆದ್ರೆ ಅಲ್ಲಿರಂತ ಗೂಡ್ಸ್ ಅಂಡ್ ಸರ್ವಿಸಸ್ ಚೇಂಜ್ ಆಗ್ತಾ ಇರ್ತದೆ, ಒಂದರಿಂದ ಒಂದ್ ಶಿಫ್ಟ್ ಆಗ್ತಾ ಇರ್ತದೆ, ಅದು ನೋಡ್ಕೊಂಡ್ ಮಾಡ್ತಿರ್ತಾರೆ. ಸೊ ಇಲ್ಲಿ ಸೆಂಟ್ರಲ್ GST covers ಇದೆಲ್ಲ ಕವರ್ ಮಾಡ್ಕೊಳ್ಳುತ್ತೆ. Then integrated GST ಕೇಳ್ತಿದ್ರಲ್ವಾ, integrated GST to cover the interstate trade, IGST, CGST, SGST, IGST. Okay, IGST, okay, is not a tax but a system to coordinate the state and union tax. ಅದೊಂಥರ ಹೊಂದಾಣಿಕೆ ಮಾಡ್ಕೊಂತಿಟ್ಟಿರೋದು. ಈ ಲ್ಯಾಪ್ಟಾಪ್ ನ ಮ್ಯಾನುಫ್ಯಾಕ್ಚರ್ ಕರ್ನಾಟಕದಲ್ಲಿ ಮಾಡಿ ನೀವು ಕೇರಳದಲ್ಲಿ ಮಾರಿದ್ರೆ ನಾವು ಅದಕ್ಕೆ ಅಪ್ಲೈ ಮಾಡೋದು CGST, SGST ಅಲ್ಲ, ಅದಕ್ಕೆ ಅಪ್ಲೈ ಮಾಡೋದು IGST. Okay, ಈ ಲ್ಯಾಪ್ಟಾಪ್ ನ ವಿತ್ ಇನ್ ಕರ್ನಾಟಕ ಮ್ಯಾನುಫ್ಯಾಕ್ಚರ್ ಮಾಡಿ ವಿತ್ ಇನ್ ಕರ್ನಾಟಕನೇ ಮಾರಿದ್ರೆ ಎರಡು ಟ್ಯಾಕ್ಸ್ ಬೀಳುತ್ತೆ ಅದಕ್ಕೆ. ಹಾ, ನೀವು ಕೆಲವೊಂದು ಹೋಟೆಲ್ಗಳಿಗೆ ಬಿಲ್ ತಗೊಳ್ಳಿ, ಅಲ್ಲಿ ಬರ್ದಿರ್ತಾರೆ ನೋಡಿ CGST, SGST ಅಂತ. IGST ಬರೆಯಲ್ಲ, ನೀವು ಎಲ್ಲರ ಬಿಲ್ ಮೇಲೆ ಬರ್ದಿರ್ತಾರೆ GST, ಅಲ್ಲಿ CGST S. ಅವಾಗ ನೀವು ತಿಳ್ಕೊಬೇಕು ಇದು ಇಲ್ಲೇ ಬಂದು ಇಲ್ಲೇ ಮಾರಾಟ ಆಗಿರ್ಬೋದು. Okay, in that way. So ಇಲ್ಲಿ ಈ ಟೈರ್ಗಳು ಗೊತ್ತಿರಲಿ, ಇದು 0, 5, 12, 18, 28.